ಹಾಯ್ ಫ್ರೆಂಡ್ಸ್, ನಮಸ್ತೆ. ನಿಮ್ಮೆಲ್ರಿಗೂ ಕೂಡ ಕೊರಗಜ್ಜನವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನೋಡಿ, ದೇವಾಲಯವನ್ನು ನೀವು ಪ್ರದಕ್ಷಿಣೆ ಹಾಕ್ತೀರಾ. ಸೊ ಹಾಕೋದ್ರಿಂದ ಯಾವ ರೀತಿ ಪ್ರದಕ್ಷಿಣೆ ಹಾಕಬೇಕು, ನೀವು ಅಂದ್ಕೊಂಡಿದ್ದೆಲ್ಲ ಹಾಗಂಗೆ ಮಾಡೋದಾದರೆ, ಸೊ ಅದನ್ನು ನೋಡ್ತಾ ಹೋಗೋಣ. ಪ್ರದಕ್ಷಿಣೆ ಯಾಕೆ ಹಾಕ್ತೇವೆ? ಭಗವಂತನ ಬಳಿ, ದೇವ ನಿನ್ನ ಬಿಟ್ಟರೆ ನಮ್ಮನ್ನು ಕಾಯುವವರು ಯಾರೂ ಇಲ್ಲ, ನೀನು ತೋರಿಸಿದ ಮಾರ್ಗದಲ್ಲಿ ನಡೆಯುತ್ತೇನೆ ಎಂಬುದು ಪ್ರದಕ್ಷಿಣೆಯ ಅರ್ಥ. ಓಕೆನಾ? ನಿಮಗೆ ದಾರಿ ಕಾಣದೆ ಹೋದಾಗ ಈ ರೀತಿ ಮಾಡ್ತೀವಿ. ದೇವಸ್ಥಾನದಲ್ಲಿ ಪ್ರದಕ್ಷಿಣೆಯನ್ನು ಎಷ್ಟು ಬಾರಿ ಮಾಡಿದರೆ ಏನು ಫಲ? ನೋಡಿ, ಐದು ಬಾರಿ ಏನಾದರೂ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಮಾಡಿದರೆ ನಿಮಗೆ ಜಯ ಸಿಗುತ್ತದೆ. ನಿಮಗೆ ಜಯ ಸಿಗಬೇಕು, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಜಯ ಸಿಗಬೇಕು ಅಂದರೆ ನೀವು ಐದು ಬಾರಿ ಪ್ರದಕ್ಷಿಣೆಯನ್ನು ಹಾಕೋದನ್ನ ಮರಿಬಾರ್ದು. ಇನ್ನು ಏಳು ಬಾರಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದ್ದೀರಾ ಅಂದರೆ ಪ ಶತ್ರುಗಳ ಪರಾಜಯ ಮಾಡಬಹುದು. ಏಳು ಬಾರಿ ಅಂದರೆ ಶತ್ರುಗಳ, ನೀವು ಏನಾದರೂ ಶತ್ರುಗಳು ನಮಗೆ ತೊಂದರೆ ಕೊಡ್ತಾ ಇದ್ದರೆ ಅವ್ರನ್ನ ನೀವು ಅವರಿಂದ ತೊಂದರೆಗೊಳಗಾಗಿದ್ದರೆ ಅವರಿಂದ ತೊಂದರೆಗೊಳಗಾಗಬಾರ್ದು ಅಂದರೆ ಏಳು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಇನ್ನು ಒಂಬತ್ತು ಬಾರಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದರೆ ಸಂತಾನ ಪ್ರಾಪ್ತಿ, ಮಕ್ಕಳಾಗದೇ ಇರೋರು, ಇದು ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿರ್ತಕ್ಕಂತಹ ಸಂಗತಿ. ನೀವು ಒಂಬತ್ತು ಬಾರಿ ಏನಾದರೂ ಪ್ರದಕ್ಷಿಣೆ ಹಾಕಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ. ನೀವೇನಾದರೂ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಿಬಿಟ್ರೆ ಆಯುಷ್ಯ ವೃದ್ಧಿಯಾಗುತ್ತೆ. ಓಕೆನಾ? ಸೊ ಇದು ಯಾವುದೂ ಕೂಡ ಸುಮ್ಮ ಸುಮ್ಮನೆ ಮಾಡಿರ್ತಕ್ಕಂಥದ್ದಲ್ಲ, ಸೈಂಟಿಫಿಕಲಿ ಪ್ರೂವ್ ಆಗಿರ್ತಕ್ಕಂಥದ್ದು. ಯಾರಿಗೆ ಮಕ್ಕಳಾಗಿಲ್ವೋ ಅವರು ದಿನಾ ಒಂದು ದೇವಸ್ಥಾನವನ್ನು ಇಟ್ಕೊಳ್ಳಿ, ದಿನಾ ಒಂದು ಯಾವ್ದಾದ್ರು ದೇವಸ್ಥಾನ ಆಗಿರ್ಬೋದು, ದಿನಾ ದೇವಸ್ಥಾನಕ್ಕೆ ಹೋಗಿ, ಓಕೆನಾ? ಒಂದು ಸಿಕ್ಸ್ ಮಂತ್ಸ್ ಆದರೂ ಒಂಬತ್ತು ಬಾರಿ, ಯಾವ ಹಾಸ್ಪಿಟ್ಲು ಬೇಡ ಏನು ಬೇಡ, ಒಂಬತ್ತು ಬಾರಿ ಪ್ರದಕ್ಷಿಣೆ ಹಾಕಿ ಸಂತಾನ ಪ್ರಾಪ್ತಿ ಆಗೇ ಆಗುತ್ತೆ. ಬೇಕಾದ್ರೆ ನೋಡಿ, ಚಾಲೆಂಜ್ ಇದು, ಓಕೆನಾ? ದೇವಸ್ಥಾನಕ್ಕೆ ಹದಿಮೂರು ಬಾರಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದರೆ ಪ್ರಾರ್ಥನೆ ಸಿದ್ಧಿಯಾಗುತ್ತದೆ. ಹದಿಮೂರು ಬಾರಿ ಹಾಕಿದರೆ ಅಂದರೆ ನೀವೇನು ಅಂದ್ಕೊತೀರ ಆ ಕೆಲಸ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಒಂದಿನ ಮಾಡ್ತಕ್ಕಂಥ ಕೆಲಸ ಅಲ್ಲ, ಅಟ್ಲೀಸ್ಟು ಒಂದು thirteen days, twenty one days ಈ ರೀತಿ ಆದರೂ ಮಾಡಲೇಬೇಕು, ಓಕೆನಾ? ಸಂತಾನ ಪ್ರಾಪ್ತಿ ಮಾತ್ರ ಒಂದು ತ್ರೀ ಮಂತ್ಸು ಆ ಥರ ಆದರೂ ಮಾಡಲೇಬೇಕು. ಇನ್ನು ಹದಿನೈದು ಬಾರಿ ಪ್ರದಕ್ಷಿಣೆ ಹಾಕಿದರೆ ಧನ ಪ್ರಾಪ್ತಿಯಾಗುತ್ತೆ. ಧನ ಅಂದರೆ ದುಡ್ಡು, ದುಡ್ಡು ಪ್ರಾಪ್ತಿಯಾಗುತ್ತೆ. ಇನ್ನು ಹದಿನೇಳು ಬಾರಿ ಪ್ರದಕ್ಷಿಣೆ ಹಾಕಿದರೆ ಧನ ವೃದ್ಧಿಯಾಗುತ್ತದೆ. ಇದು ಧನ ಬರುತ್ತೆ. ಇದು ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ನೀವು ಇನ್ನೂ ಕೂಡ ಒಳ್ಳೆಯದನ್ನು ಪಡ್ಕೋಬೋದು, ಧನ ವೃದ್ಧಿಯಾಗುತ್ತೆ. ಹತ್ತೊಂಬತ್ತು ಬಾರಿ ಪ್ರದಕ್ಷಿಣೆ ಹಾಕಿದರೆ ರೋಗ ರುಜಿನಗಳು ನಿವಾರಣೆ ಆಗ್ತವೆ. ದೇವಸ್ಥಾನದಲ್ಲಿ ಬೆಳಗಿನ ಜಾವ ಪ್ರದಕ್ಷಿಣೆ ಹಾಕಿದರೆ ರೋಗ ನಿವಾರಣೆ ಆಗುತ್ತದೆ. ಮಧ್ಯಾಹ್ನದ ಸಮಯದಲ್ಲಿ ಪ್ರದಕ್ಷಿಣೆ ಹಾಕಿದರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಸಂಜೆಯ ಸಮಯದಲ್ಲಿ ಪ್ರದಕ್ಷಿಣೆ ಹಾಕಿದರೆ ಪಾಪ ದೂರವಾಗುತ್ತದೆ. ಓಕೆ, ಮಧ್ಯಾಹ್ನ ಪ್ರದಕ್ಷಿಣೆ ಹಾಕಬಾರ್ದು ಅಂತ ಹೇಳಿ ಕೇಳಿರ್ತೀರ ಎಲ್ಲ ಕಡೆ, ಆದರೆ ಮಧ್ಯಾಹ್ನ ಪ್ರದಕ್ಷಿಣೆ ಹಾಕ್ಬೇಕ್ರಿ. ಹಾಕಿದ್ರೆ ಏನಾಗುತ್ತೆ ಅಂದರೆ ಪ್ರ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ರೀ. ಬೆಳಗಿನ ಜಾವ ಹಾಕಿದರೆ ರೋಗ ನಿವಾರಣೆ ಆಗುತ್ತೆ ರೀ. ಇನ್ನು ರಾತ್ರಿ ವೇಳೆ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದರೆ ನಿಮಗೆ ಮೋಕ್ಷ ಸಿದ್ಧಿಯಾಗುತ್ತೆ ರೀ. ಇನ್ನು ಪ್ರದಕ್ಷಿಣೆ ಎಂದರೆ ಸುತ್ತಿ ಬರುವುದು ಎಂದರ್ಥ. ಸಂಸ್ಕೃತದಲ್ಲಿ ದಕ್ಷಿಣ ಎಂದರೆ ಕಲೆ ಮತ್ತು ಕೌಶಲ್ಯ, ಪ್ರದಕ್ಷಿಣೆ ಎಂದರೆ ವಿಶಿಷ್ಟವಾದ ಕಲಾತ್ಮಕವಾಗಿ ಸುತ್ತಿ ಬರುವುದು ಎಂದರ್ಥ. ಓಕೆನಾ?
ಪ್ರದಕ್ಷಿಣೆಯ ಅರ್ಥ ನಿಮ್ಮೆಲ್ರಿಗೂ ಕೂಡ ಗೊತ್ತಾಯಿತು ಅಂತಲೇ ಹೇಳ್ಕೊತೀನಿ. ಇನ್ನು ಎರಡನೇದು ಪ್ರದಕ್ಷಿಣೆ ಮಾಡಲು ಅನುಕೂಲವಾಗುವಂತಿರುವ ವಿಶಾಲವಾದ ಪ್ರಕಾರ. ಮೂರನೆಯದು ಗರ್ಭಗುಡಿ. ಗರ್ಭಗುಡಿಯಲ್ಲಿ ನಿಮಗೆ ಗೊತ್ತಿಲ್ತ ಗೊತ್ತಿಲ್ಲದೆ ಇರ್ತಕ್ಕಂಥ ಶಕ್ತಿ ಇದೆ. ಯಥಾಶಕ್ತಿ ಯಥಾಮತಿ ಪ್ರದಕ್ಷಿಣೆಗಳನ್ನು ಹಾಕ್ಬೋದು ನೀವು. ಪ್ರದಕ್ಷಿಣೆಯ ಸಂಖ್ಯೆಯು ಯಾವುದೇ ನಿರ್ದಿಷ್ಟ ನಿಯಮವಿಲ್ಲ. ನೀವು ಎಷ್ಟಾದರೂ ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಹಾಕುವಾಗ ಸಂಭಾಷಣೆಯಲ್ಲಿ ತೊಡಗಿರಬಾರದು. ಪರಿಶುದ್ಧ ಮನಸ್ಸಿನಿಂದ ಪ್ರಾರ್ಥನಾ ರೂಪವಾಗಿ ಪ್ರದಕ್ಷಿಣೆ ಹಾಕಬೇಕು. ಸರಿ ಸಂಖ್ಯೆಯಲ್ಲಿ ಪ್ರದಕ್ಷಿಣೆ ಹಾಕುವುದು ಸಂಪ್ರದಾಯವಲ್ಲ, ಓಕೆ, ಸತ್ಸ ಸಂಪ್ರದಾಯವಲ್ಲ. ಸರ್ವದ ಬೆಸ ಸಂಖ್ಯೆ ಎಂದರೆ ಒಂದು, ಮೂರು, ಐದು, ಏಳು ಮುಂತಾಗಿ ಪ್ರದಕ್ಷಿಣೆ ಮಾಡುವುದು ವಿಹಿತ. ಯಾವ ದೇವರ ಸನ್ನಿಧಿಯಲ್ಲಿ ನಮಸ್ಕರಿಸಲು ತೊಡಗಿರುವವೋ ಆ ದೇವರ ದೇವಿಯ ಸ್ತೋತ್ರಗಳನ್ನು ಪ್ರದಕ್ಷಿಣೆಯ ಸಂದರ್ಭದಲ್ಲಿ ಪಠಿಸಬೇಕು. ಪ್ರದಕ್ಷಿಣೆಯ ಸಂದರ್ಭದಲ್ಲಿ ಹೇಳಬಹುದಾದ ಕೆಲವು ಸರ್ವಕಾಲಿಕ ಸರ್ವಚಾಲಿತ ಸಾಮಾನ್ಯ ಶ್ಲೋಕಗಳು. ನೀವು ಪ್ರದಕ್ಷಿಣೆ ಮಾಡಬೇಕಾದ್ರೆ ಈ ಶ್ಲೋಕಗಳನ್ನ ಹೇಳ್ಕೊಳ್ಳಿ, ಸೊ ನಿಮಗೆ ಒಳಿತಾಗುತ್ತೆ. ಯಾನಿ ಕಾನಿ ಚ ಪಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಾಶಂತಿ ಪ್ರದಕ್ಷಿಣೆ ಪದೇ ಪದೇ. ಇನ್ನು ನೆಕ್ಸ್ಟ್ ಒನ್, ತೀರ್ಥಕೋಟಿ ಸಹಸ್ರಾಣಿ ವ್ರತಕೋಟಿ ಶತಾಣಿ ಚ ನಾರಾಯಣ ಪುಣ್ಯಮಸ್ಯ ಕಲಾಂ ಹರತಿ ಷೋಡಶಿಂ. ಸೊ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಬೇಕಾದ್ರೆ ಅದನ್ನು ನೀವು ಸ್ಕ್ರೀನ್ಶಾಟ್ ತಕ್ಕಂಡು ಪ್ರದಕ್ಷಿಣೆಯನ್ನು ಹಾಕಿ. ಸೊ ನಿಮ್ಮ ಎಲ್ಲ ದೇವತೆಗಳ ಎಲ್ಲ ಅಂಗಗಳಿಂದ ಹೊರಬೀಳುವ ವಿವಿಧ ರೀತಿಯ ಸ್ಪಂದನಗಳನ್ನು ಭಕ್ತ ಗ್ರಹಿಸಬಲ್ಲ. ಪ್ರದಕ್ಷಿಣೆ ಹಾಕೋದ್ರಿಂದ ಗರ್ಭಗುಡಿಯಲ್ಲಿ ಸತ್ವ ಲಹರಿಗಳು ಲಾಭವು ಹೆಚ್ಚಿಗೆ ಆಗುತ್ತದಂತೆ. ಓಕೆನಾ? ಸೊ ಈ ರೀತಿ ಪ್ರದಕ್ಷಿಣೆ ಹಾಕಿದರೆ ನಿಮ್ಮ ಎಲ್ಲ ಮನಸ್ಸಿಗಿರ್ಬೋದು, ಓಕೆ, ನಿಮ್ಮ ಇಷ್ಟಾರ್ಥಗಳಿಗಿರೋದು ಪ್ರತಿಯೊಂದು ಕೂಡ ಒಳ್ಳೆಯದಾಗುತ್ತೆ. ಹಾಗಾಗಿ ಪ್ರದಕ್ಷಿಣೆ ಹಾಕೋದನ್ನು ಓಕೆ, ಯಾವ ರೀತಿ ಪ್ರದಕ್ಷಿಣೆ ಹಾಕಬೇಕು, ಏನು ಮಂತ್ರ ಜಪಿಸಬೇಕು ಅಂತ ಹೇಳಿ ಒಂದು ಚಿಕ್ಕ ಮಂತ್ರವನ್ನು ಕೂಡ ಜಪಿಸ್ಬೋದು ನೀವು, ಸರ್ವಾರ್ಥ ಸಿದ್ಧಿ ಅಂತ. ಸೊ ಅದನ್ನು ಕೂಡ ಜಪಿಸೋದ್ರಿಂದ ನಿಮಗೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತದೆ. ಪ್ರದಕ್ಷಿಣೆಯನ್ನು ಹಾಕೋ ಹಾಕಬೇಕಾದ್ರೆ ಶುದ್ಧ ಮನಸ್ಸಿನಿಂದ ಹಾಕಬೇಕು, ಯಾವುದೇ ರೀತಿಯ ಗೊಂದಲಗಳು ಇರಬಾರ್ದು. ಏನು ಅಂದ್ಕೊಂಡಿದ್ದೀರಾ ಅದನ್ನು ಮಾತ್ರ ಯೋಚನೆ ಮಾಡಬೇಕು. ಕೆಟ್ಟ ಶಕ್ತಿ, ಕೆಟ್ಟ ಆಲೋಚನೆಗಳನ್ನು ಮಾಡಬಾರದು. ಓಕೆ, ಪ್ರದಕ್ಷಿಣೆಯ ಪ್ರಧಾನ ದೇವತೆಗಳು ವಿಶೇಷವಾಗಿ ದತ್ತಕ್ಷೇತ್ರದಲ್ಲಿ ಪ್ರದಕ್ಷಿಣೆಗಳನ್ನು ಹಾಕಿ ಉಪಾಸನೆ ಮಾಡುವ ಪರಂಪರೆ ಇದೆ. ದತ್ತಾತ್ರೇಯ ಸ್ವಾಮಿಗೆ ನೀವು ಏನು ಅಂದ್ಕೊಂಡ್ರು ಕೂಡ ಸೊ ತುಂಬ ನೆರವೇರುತ್ತೆ ಅಂತಲೇ ಹೇಳ್ಬೋದು. ದತ್ತಾತ್ರೇಯ ಸ್ವಾಮಿ ಇದ್ದರೆ ಹೋಗಿ ಒಂಬತ್ತು ದಿನ ತುಪ್ಪದ ದೀಪ ಹಚ್ಚಿ ಎಲ್ಲವೂ ಕೂಡ ನೆರವೇರುತ್ತೆ. ಇನ್ನು ಪ್ರದಕ್ಷಿಣೆಯ ರಹಸ್ಯ ಏನು ಅಂದರೆ, ಪ್ರತಿನಿತ್ಯ ಬೆಳಗಿನ ಸಮಯದಲ್ಲಿ ಎಷ್ಟೋ ಜನ ಮಹಿಳೆಯರು ಯಾವುದೋ ಒಂದು ಮಂತ್ರವನ್ನು ಹೇಳಿಕೊಳ್ಳುತ್ತಾ ಮರವನ್ನು, ದೇವಾಲಯವನ್ನು ಅಥವಾ ಕಲ್ಲು ನಾಗರವನ್ನು ಸುತ್ತುವುದನ್ನು ನೀವು ನೋಡಿರ್ತೀರ. ಸೊ ಇದು ಸುತ್ತೋದ್ರಿಂದ ಏನಾಗುತ್ತೆ ಅಂದರೆ ಪ್ರತಿಯೊಂದು ಕೂಡ ಒಳ್ಳೆಯದಾಗುತ್ತೆ ನಿಮಗೆ. ಎಲ್ಲ ರೀತಿಯಿಂದಲೂ ನಿಮ್ಮ ಮನೆಗಿರ್ಬೋದು, ನಿಮ್ಮ ಮಕ್ಕಳಿಗಿರ್ಬೋದು, ಪ್ರತಿಯೊಂದು ಕೂಡ ಒಳ್ಳೆಯದಾಗುತ್ತೆ. ನಿಮ್ಮ ಆರಾಧ್ಯ ದೇವತೆ ಇವುಗಳಿಗೆ ತಕ್ಕಂತೆ ಭಕ್ತರು ಒಂದು ಅಥವಾ ಮೂರು ಸಲ, ನೂರೆಂಟು ಸಲ ಇತ್ಯಾದಿಯನ್ನು ಪ್ರದಕ್ಷಿಣೆ ಹಾಕುತ್ತಾರೆ. ಸೊ ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು. ಸರ್ವರಿಗೂ ಶುಭವಾಗಲಿ, ಶುಭಮಸ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಬರ್ತಾ ಹೋಗುತ್ತೆ. ಗೃಹಲಕ್ಷ್ಮಿ ಇರ್ಬೋದು, ಈ ಥರ ಭಕ್ತಿ ಪೂರ್ವಕ ವಿಡಿಯೋ ಇರ್ಬೋದು, ಬರ್ತಾ ಹೋಗುತ್ತೆ. ಈ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye, take care.